ಎಲ್ಲ ಏನು ಪಾಡೈತನ?
ಹಾಂ, ಎಲ್ಲ ಪಾಡೈತಿ. ಒಂದು 8 ಎಕರೆ ದ್ರಾಕ್ಷಿ ಹಚ್ಚೀನಿ, ಮತ್ತು ಅವು ದಂಡಿಗೆ ಮಾವಿನ ಗಿಡಗಳು ಹಚ್ಚೀನಿ, ಇವತ್ತು ಹುಲ್ಮೇವು ಹಚ್ಚೀನಿ ದನಗಳಿಗೆ.
ಹ್ಞೂ ಹ್ಞೂ ಇದು ಎಲ್ಲ ನಿಮ್ದೈತೆ ಅಂದಂಗತ್ತ.
ಹ್ಞೂ, ನಮ್ದ ನೋಡಿ ಇದೆಲ್ಲ.
ಹ್ಞೂ, ಬರೋಬರ್. ನಿನ್ನ ಮಗಳು ಏನು ಮಾಡ್ತಾಳೆ ಈಗ?
ಏನು ನನ್ನ ಮಗಳ ಸಾಲಿ ಹೋಕ್ಕ,
ಶಾಲಿಗೆ ಹೋಗ್ತಾಳು, ಡಿಗ್ರಿ ಏನ ಈಗ?
MBBS ಮುಗ್ಸ್ಯಾಳ.
ಮುಗಿಸಳು.
ಹಾಂ,
ಹೆಣ್ಣು ಮಗಳನ್ನೊಂದು ಕೊಡಾಕ್ತಪ್ಪ ನಮ್ಮ ಮನ್ಯಾಗ.
ಏ ಆ ಕುಡ್ಕಗ
ಏ ಕುಡುಕನ್ನಾಕ ಹೋಗ್ಬೇಡು,
ಮತ್ತೇನೋ ಕುಡಿ ಯಾವತ್ತು ನೋಡ್ತೀನಿ ನಿಷೇಧಾಗ ಇರ್ತಾನ. ಆ ಮಗಗೆ ಏನು ಕೊಡ್ತಿ?
ಹಂಗಿರಂಗಿಲ್ಲ ಅದು.
ಹಾಂ
ಕುಡುಕ ಯಾವತ್ತೂ ಕುಡ್ಕೋತ ಇರಂಗಿಲ್ಲ ಅದು. ಅದಕ್ಕೊಂದು ಯಾವ್ದೋ ಆಸ್ತಿ ಐತಿ, ಸಿಕ್ಕಾಪಟ್ಟೆ ಆಸ್ತಿ ಐತಿ, ಎಲ್ಲ ಐತಿ.
ಹಾಂ, ಎಷ್ಟಾಯ್ತು ಇದು ಆಸ್ತಿ?
ಐತ್ಲ ಬಂದಿದ್ದೆಲ್ಲ ನಿನ್ನ ಮಗಳಿಗೆ ಯಾಕತ್ಲೆ ಎಷ್ಟು ವಿಚಾರ ಮಾಡ್ತಿ?
ಅದ ಎಷ್ಟಾಯ್ತು ಅವನ ಆಸ್ತಿ ಬೇಕಲ್ಲ.
ಒಂದು 10 ಎಕರೆ ಐತಿ ಅಂತ ಅದಕ್ಕೆ ಯಾಕತ್ತ.
ಹಾಂ, ಮಾನ್ಯಮ್ ನೋಡಿ ನಾವು ಬೋಗಾಣಿ ತೊಗೊಂಡ್ ಹೊಂಟಿದ ಅಲ್ಲಿ ಕುಡ್ಲಾಕ.
ಹ್ಞೂ, ಹೋಗಾಣಿ ಹಂಗೆ ಪಾರ್ಟಿಗೆ ಅದು ಹೋಗಿರ್ತಾನ
ಎಲ್ಲೋ ಮಳ್ಳ ಅದನ್ನ ಮಾರಿ ಕುಡ್ಲಾಕ ಹೊಂಟಿದ್ದ.
ಅಂದ್ರೆ ಎದಕ್ಕೆ ತುಕ್ಕೋ ಅವ ನಿನ್ನ ಮಗಳನ್ನದು ಕೊಟ್ಟೆ ಅಂದ್ರೆ ಮತ್ತೆ ಸುಧಾರಿಸ್ತಾವು, ಸಂಸಾರದು ಮಾಡ್ಕೋದತಿ.
ಹ್ಞೂ,
ಅದಕ್ಕೆ ಸುಮ್ ಕೊಡು, ತಿಳಿ ಮಾತಲ್ಲ. ಇವತ್ತಿನ ಇವತ್ತ ಯಾದಿ ಮೇಲೆ ಶಾದಿ ಮಾಡಿ ಬಿಡುನತ್ತ.
ನಾನು ನೋಡಿ, ನಾನು ಮನ್ಯಾಗ ಹೆಣ್ಮಕ್ಳು ಕೇಳ್ತಾನು.
ಹೆಣ್ಮಕ್ಳದು ಏನು ಕೇಳಂಗಿಲ್ಲ ಈಗ. ಒಟ್ಟ ನೀನ ನಿಂದ ಫೈನಲ್ ಇರ್ತೈತಿ, ಸುಮ್ಮ ಒಟ್ಟು ಕಡ್ತದೆ.
ಏ ನಾವು ಒಬ್ಬನೇ ಹಂಗೆ ಇದು ಮಾಡಕ್ಕೆ ಇವಂಗಂತೂ ನನಗೆ ಕೊಡೋದಾಗೋದಿಲ್ಲ.
ಹಾಂ
ಏನು ನನ್ನ ಮಗಳ MBBS ಕಲ್ತಾಳ, ಏನ ನಾ ಕೊಟ್ರ ನೌಕರಿ ಹುಡ್ಗಂಗ ಕೊಡವನ.
ಹಾಂ, ಬರೋಬ್ಬರಿ ಐತಿ. ಅದ್ರ ನೋಡುನ ಕೊಡು, ಸಂಸಾರ ಮ್ಯಾಟಿಗತ್ತ.
ಏ ಅಲ್ಲಿ ಇನ್ನೊಂದು ಹುಡುಗಿ ಐತೆ, ನಮ್ಮ ದೋಸ್ತನ ಮನ್ಯಾಗ ಐತಿ, ಆ ಹುಡುಗಿನ ಕೇಳೋಣ.
ಹ್ಞೂ ಹ್ಞೂ,
ಆದ್ರೆ ನನ್ನ ಮಗಳಂತೂ ಕೊಡಂಗಿಲ್ಲ.
ಆತಳ ನಡಿ ಹಂಗಾರ, ಅಲ್ಲಾರ ಹೋಗಿ ಕೇಳುನತ್ತ ಏನ ಕಟ್ಟಾಕ ಸುಮ್ಮ ಅದು ಸುದ್ದರ ಆಕತಿ
ಹ್ಞೂ, ನಡಿ ನಡಿ. ನಮ್ಮ ದೋಸ್ತನ ಮನೆ ಐತ್ರಿ, ಅದಕ್ಕೆ ಅವ್ರ ಮನೆ ಕರ್ಕೊಂಡು ಹೋಗ್ಬೇಕತ್ತೆ.
ಹಾಂ ಹಾಂ,
ಕರ್ಕೊಂಬನ್ನಿ, ಮನಿನೇ ಸಿಗವಲ್ಲ ಆಗೈತ್ರಿ ನಮಗೆ.
ಅದು ಯಾವ ಹೆಸರು ಹೆಸರು ಬೇಕಲ್ಲ?
ಅವ ಕಲ್ಯ ಆತದ ನೋಡ್ರಿ.
ಹಾಂ, ಹೌದು ಹೌದು, ಅವ್ನ ಮಗಳದಾಳ.
ಹಾಂ ರೀ.
ನೋಡಿದ್ವು ನೋಡಿದ್ವು.
ಮತ್ತ ಮೂಲಿ ಮನಿ ಕಲ್ಯಾಣ
ಹಾಂ, ಮೂಲಿ ಮನೆ ಕಲ್ಯ.
ಹಾಂ, ಮುಲಿ ಮನಿ, ಹೌದು ಹೌದು.
ಅದ ಅಂದ್ರಿ ಅದು.
ಐತೆ ಐತೆ, ಇದ್ರ ಹತ್ರ ಐತೆ.
ಹಾಂ ರೀ.
ಬನ್ನಿ ಗಿಡ ಸದಂಗಿ ಚಾವಡಿ ಅಲ್ಲಿ ಐತೆ.
ಹಾಂ ಹಾಂ, ಹಂಗಾದ್ರೆ ಕರ್ಕೊಂಡು ತೋರ್ಸ್ ಬರ್ಲಿ.
ನಡ್ರಿ ಒಂದಿಟ್ಟ
ತೋರಿಸ್ಲ? ಒಳ್ಳೆ ತೋರಿಸ್ತಿಲ್ಲ ಏನ್ರಿಪ್ಪ.
ಗುರುಗಳ ಮುಂದೆ ಅದು ಕುಡಿತಾನತ್ತದು ಹೇಳಕ್ ಹೋಗ್ಬೇಡ.
ಏ ನೀನು ಹೇಳ್ಬಾರ ಮತ್ತ.
ಮತ್ತೆ ಅಲ್ಲಿ ಹೋಗಿ ಕೆಮ್ಮು ಇಟ್ಟಿದ್ದಾರ ಅವ್ರು.
ಹಾ, ಹುಡುಗ ಒಂದ್ ಚಲೋ.
ಬರ್ರಿ.
ಹಾಂ, ಚಲೋ ಆಸ್ತಿ ಭಾಳ ಐತ್ಲ.
ಹಾ,
ಒಟ್ಟು ಹೊಲ ಬಿಟ್ರೆ ಎಲ್ಲಿ ಅಲ್ಗಾಡಂಗಿಲ್ರಿ.
ಏ ಹಂಗಾದ್ರೆ ಮಾಡಿ ಬಿಡ್ರಪ್ಪ, ಒಳ್ಳೇದೈತೆ ಅದಿ ಮೇಲೆ.
ಅವ್ ಹುಡುಗಂದು 20 ಎಕರೆ ದ್ರಾಕ್ಷಿ, 10 ಎಕರೆ
ಹಾಂ ಹಾಂ ಹಾಂ,
ಕಬ್ಬು.
ಕಬ್ಬ ಏ ಭಾಳ ಐತ್ಲ.
ಹಾಂ ರೀ.
ಹುಡುಗ ಐತೆ, ಚಲೋ ಅದ ನಂಗಾರ.
ಹಾಂ
ಹಾಂ, ಚಲೋ ಅದಾನ್ರಿ.
ಹಾಂ, ಇದ್ರೆ ಮಾಡಿ ಬಿಡ್ರಿ. ಇಲ್ಲೇ ಐತೆ ನೋಡಿ ಕಲ್ಲಿನ ಮನೆ, ಮುಳ್ಳಿ ಮನೆ.
ಊರಾ ಹೋಗ್ಬೇಕಾದ್ರೆ ತಿಂಗಳಿಗೆ ಊರಾ ಹೋಗ್ಕನ್ರಿ.
ಇದೇನ್ರಿ?
ಹಾಂ ರೀ.
ಹಾಂ, ಹಂಗೆ ಅಡ್ಡಿಲ್ಲಪ್ಪ.
ಹಾಂ ರೀ.
ಏ ಹುಡುಗಿನೂ ಚಲೋ ಐತೆ ನೋಡಿದೇನೆ.
ಅದು ತಿಂಗಳಿಗೆ ಎದಕ್ಕೆ ಹೋಗ್ಕಾನ್ ಗೊತ್ತೈತೇನ್ರಿ?
ಹಾಂ,
ಕಟಿಂಗ್ ಮಾಡ್ಸೋಳ ಕಟ್ಟ ಹೋಗ್ಕನ್ರಿ ಊರಾಗ.
ಏ ಅಡ್ಡಿಲ್ಲ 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 ಅಡ್ಡಿಲ್ಲ. ಆಯ್ತು, ಈಗ ಅದನ್ನ ಇದ ನೋಡಪ್ಪ, ಅದು ಕಲ್ಲನ ಮನೆ.
ಹಾಂ, ಇದನ್ರಿ ಮನಿ.
ಹಾಂ, ಕಲ್ಲನ ಮನೆ ಇದೆ ನೋಡು, ಮುಳ್ಳಿ ಮನೆ.
ಹಾಂ, ಆಯ್ತು ತಡ್ರಿ, ಆಯ್ತು. ಇಲ್ಲಿ ಎತ್ತೈತಿರಿ, ಇದು ಕಲ್ಲು ಐತ್ರಿ.
ಏ ಗಪ್ ಗಪ್, ನಮಗೂ ತೋರ್ಸಕ ಅನು ಬರ್ಬೇಕು ಅವು ಸ್ವಲ್ಪ ಚಶ್ಮಾ. ಹಾಂ, ಇಲ್ಲ ಐತಿ, ಇಲ್ಲ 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 ಇಲ್ಲದೆ ಇಲ್ಲದೆ.
ಎಲ್ಲೈತ್ರಿ? ಇಲ್ಲ ಐತೇನ್ರಿ?
ಇಲ್ರಿ.
ಹಾಂ, ಬರ್ರಿ.
ಏನೋ ದೋಸ್ತ, ಎಲ್ಲಿದಿ?
ಇಲ್ಲೇ ಅದನ್ನ ಬರ್ಲೆ.
ಹಾಂ,
ಒಟ್ಟ ಭೇಟಿನೇ ಇಲ್ಲ.
ಏನ್ ಹಿಂಗ್ ಬಂದ್ರಲೆ?
ನೂರ ನಿಮ್ ದೋಸ್ತ
ಹಾ, ಇವನ ನಮ್ಮ ದೋಸ್ತ.
ಮಾರ ಹೇಳಿ.
ಹಿಂಗ್ ಬಂದ್ರಿ? ಏನ್ ಸಮಸ್ಯೆ ರೀ?
ಇವ್ರ ಹಳ್ಯಾಗ ಒಂದ ಹೆಣ್ಣು ಬೇಕಾಗಿತ್ತು.
ಏನದ? ಏ ಕೊಂದಿಗಪ್ಪ ನಾನು.
ಅದ ನಿಮ್ಮ ಮನ್ಯಾಗ ಇತ್ತಲ್ಲ ಹೆಣ್ಣು, ಅದಕ್ಕ ಕೇಳಾಕ್ ಬಂದಿದ್ವಿ.
ಹಾ, ಕೇಳ ನೋಡೋಣ ತೋರ್ಲಿ ಅದಕ್ಕೇನು.
ಏ ಹುಡುಗ ಚಲೋ ಅದಾನ, ಹುಡುಗ ಚಲೋ ಅದಾನ.
ಹುಡುಗ ಚಲೋ.
20 ಎಕರೆ
ನಾವ್ ಎಲ್ಲ
ಅವ್ರ ಬಗ್ಗೆ ಎಲ್ಲ ಹೇಳೇನಿ ಕೇಳಕ್.
ಆಸ್ತಿ ಐತಿ.
ಒಂದ್ ನಾಲ್ಕು ಮಂದಿನ ಕೇಳ್ಕೊಂಡ ಹೇಳಿ ನೋಡ್ಕೊಂಡ್ ಏನ್ ಮಾಡೋರು ನಾವು.
ಏ ಹುಡುಗ ಚಲೋ ಅದಾನ, ಫಸ್ಟ್ ಕ್ಲಾಸ್ ಅದಾನ, 20 ಎಕರೆ.
4 ಆಸ್ತಿ ಐತೆ, ಒಂದ 8 ಎಕರೆ ದ್ರಾಕ್ಷಿ ಐತೆ,
ಹಾ ಹಾ ಹ್ಮ್
ಹಾಂ,
10 ಎಕರೆ ಕಬ್ಬು ಐತೆ,
ಕಬ್ಬ ಐತೆ,
ಹಾ
ಏನ ಬಾವಿ ಅದಾವು, ಬೋರ್ ಅದಾವು,
ಬಾವಿ ಬಾವಿ ಅದು ಅದಾವು, ಬೋರ್ ಐತಿ,
ಹ್ಮ್
ರಗಡ್ ಅಗದಿ ಆನಂದ ಐತೆ.
ಆನಂದ ಐತಿ.
ಹ್ಮ್ ಹ್ಮ್
ಹಾ,
ಬೇಕಾದ್ರೆ ಇಲ್ಲೇ ಅದಾರ ಇವ್ರು, ಬಂದು ಹೋಗ್ಯಾರ ಕೇಳ.
ಏ ನಮಗೂ ಪರಿಚಯ ಐತಿ. ನಾವು ಅವ್ರ ಹೊಲಕ್ಕೆ ಮನಗನ ಎಷ್ಟು ಅಗದಿ ಬಂಗಾರಗತ್ತೆ
ಹೆಂಗ್ ಹೆಂಗ್ ಹೆಂಗದಾರೆ? ಹುಡುಗನ್
ಎಲ್ಲ ತೋರಿಸು ಅವ್ರಿಗೆ.
ಹುಡುಗ.
ಏನ್ ಚಟ, ಹುಡುಗನ್ ಏನ್ ಚಟ?
ಹುಡುಗ ಏನು ಅಡಿಕೆ ಹೊಲಾಕುದಿಲ್ಲ.
ಒಂದ್ ಅಡಿಕೆ ಒಳಕಾಗಲ್ಲ.
ನಿನ್ ಮ್ಯಾಲ ನಾವು ಭವಿಷ್ಯ ಮಾಡಿ ಕೊಡ ಹುಡುಗಿನ್ರಿ.
ಏನು ಅಗದಿ ನಮ್ಮಲ್ಲಿ ನಮ್ಮ ಮನದಾಗಿದ್ದದ ಹುಡುಗ ಅವ ಅಗದಿ.
ಆತ.
ಹಿಂಗೈತ್ರಿ ಹುಡುಗಂತ್ರು ಯಾವ ಚಟ ಮಾಡವಲ್ಲ, ಇದು ಅಲ್ಲ, ಎಲ್ಲ ಬರೋಬ್ಬರಿ ಐತಿ.
ಹಾಂ ಹಾಂ.
ಮತ್ತೆ ಈಗ ನಿಮ್ಮ ಉದ್ದೇಶ ಏನೈತಿ?
ಹುಡುಗನ್ ಏನ್ ನೌಕರಿ ಗಿಕ್ರಿ ಏನ್ರಿ?
ನೌಕರಿ ಅದು ಏನೂ ಇಲ್ರಿ, ಒಟ್ಟು ಹೊಲ್ದಾಗ ಇರ್ತಾನು.
ನೌಕರಿ ಅದ ಏನೋ ಇಲ್ಲ,
ಮುಂಜಾನೆ ಹೋದಂದ್ರ ಸಂಜೆಕ್ ತಿಂಗಳದಾಗ ಅದು
ಹಾಂ
ತಿಂಗಳಿಗೆ ಊರಿಗೆ ಊರಾಗ ಹೋಗಾನ.
ತಿಂಗಳ 15 ದಿವ್ಸಕ್ಕೆ ಒಮ್ಮೆ ಅದು ಏನ ತಲೆಗೆ ಕೊಬ್ಬರಿ ಎಣ್ಣೆ ತರಕ, ಶಾಂಪು ತರಕ, ಮತ್ತು ಸುಮ್ ಕಟಿಂಗ್ ಮಾಡ್ಕೊಂಡ್ ಬರಕ, ಅದಕ್ಕಟ್ಟ ಊರಾಗ ಬರ್ತಾನ.
ಹಾಂ. ಏ ಬೈ
ಮತ್ತು ಉಳ್ಕಾ ಟೈಮ್ದಾಗ ಎಲ್ಲ ಹೊಲ ಮನ್ಯಾಗ ಬೇಕಾದ್ರೆ ಕೇಳ್ರಲ್ಲ.
ಉಳ್ಕೆಂತ ಯಾವ್ದು ಹೋಗಲ್ಲ.
ಏ ನಮ್ಗೆ ಗ್ಯಾರಂಟಿ ಐತಿ, ಚಲೋ ಅದಾನ ಮನುಷ್ಯ ಅವ.
ಗ್ಯಾರಂಟಿ ಆದ್ರಲ್ಲ ನಿಮ್ಗೆ ಏನ್ರ ಬರ್ರಿ ಬರ್ರಿ ನೋಡಿ ಮಾತಾಡಿ ಮಾತಾಡಿ ಮನೆ ಬರ್ರಿ.
ಆಯ್ತು, ಎಲ್ಲ ಜವಾಬ್ದಾರಿ ನಾವದೀವ. ಬರ್ರಿ ಬರ್ರಿ.
ಕುಂದ್ರಿ ಎಲ್ಲ.
ಏನ್ ಅವಸ್ಥೆ, ಏನ್ ಏನ್ ತಿಂದ ಬಂದಿ ಇಂಥದ
ಏನು ಬಸ್ಸು
ನಮ್ದ ಹುಣ್ಸಿನ ಫ್ಯಾಮಿಲಿ ಐತೆ, ತಾಸಿಗೆ ಒಂದ್ ಹೂಸ್ ಬರತ್ತಾವ.
ಎಂತ ಫ್ಯಾಮಿಲಿ ಹಾಳಿಗಾರ್ದಂದ್ರ. ಹಾಂ ಹಾಂ, ಹಂಗಾರೆ ಆತ ಇರ್ಲಿ.
ಹಾ
ಯಾಕೆ ತುಕ್ಕರಿ ಸೊಳ್ಳೆ ಅದು ಬರ್ತಿರ್ತಾವಲ್ಲ,
ಹಾಂ ಹಾಂ.
ಹಾ, ಯಾರಿಗ್ ಕಡಿಯಂಗಿಲ್ಲ ಮತ್ತಾವ.
ಏರ್ವಲ್ಲ ಇದು ಇದ್ದಂಗ ಉಸಿರುಗಟ್ಟಿ ಸತ್ತಾಕ.
ಅಲ್ಲ ಅದ್ಯಾವಂತಾವಪ್ಪ.
ಅದಕ್ಕ ಔಷಧ ಅದ.
ಆತು, ಚೋಡ ತಿಂದಿವು ಎಲ್ಲ ಆತು.
ಹಾಂ,
ಹಾಂ,
ಹಾ, ಎಲ್ಲ ಚಾನು ಆತು, ಇದು ಆತು. ನಿನ್ನ ಮಗಳು ಕರೆದು ಬಿಡ್ರಲ್ಲ.
ಕರಿತೀರಲ್ಲ ತೋರಿ. ಬಾ ಮಗಳ, ಮಗಳ ಪುಟಿ ಬಾರವಾ.
ಚಂದ ಐತಿ, ನಮಗ ಮನಸ್ಸಿಗೆ ಬತ್ತ.
ಹುಡುಗನ ಕರ್ಕೊಂಬರ್ಲ.
ಯಾವ ಉಂಟು?
ಅದ ನಮ್ಮ ಹಳ್ಯಾಗ ಪಾಡಕತ್ತಿ
ಹಾಂ,
ಹ್ಞೂ ಅಂದ್ರೆ ಹೇಳ್ರಿ, ಮತ್ತೆ ಯಾದಿ ಮೇಲೆ ಶಾದಿ ಕಟ್ಟದ ಬಿಡು ನೀವತ್ತ.
ನಮ್ಮ ಮಗಳಿಗತ್ತ ನಮ್ಮ
ಅದು ನಿಮ್ಗೆ ಹೆಂಗೆ ಇಷ್ಟ ಆಯ್ತು? ನಮ್ಮ ಹುಡುಗಿ ನೋಡ್ರಿ ಉಂಟ.
ಏ ಹುಡುಗಿಗೆ ಏನ್ ಹೆಸರು?
ನೀವು ಒಟ್ಟು ಹುಡುಗಿನ ಚಲೋದೇ ನೋಡ್ಕೋಬೇಕು ನೋಡ್ರಪ್ಪ.
ಹಾಂ, ನೋಡ್ರಲ್ಲ.
ಕೈ ಅದು ನೋಡ್ರಿ ಹುಡುಗಿದಟ್ಟ
ಮಗಳ ಒಟ್ಟ ಕೈ ಕೊಡ ಉಂಟ ಮಗಳ.
ಹಾಂ,
ಸೊಸಿ ಕೈ ಐತ್ ನೋಡ್ರಿ.
ಕೈ ನೋಡ್ರಲ್ಲ,
ಕಟ್ತಾ ನೋಡು.
ಹಂಗೆಲ್ಲ ನೋಡ್ಬೇಡ್ರಿ. ಹಂಗೆಲ್ಲ ಎಲ್ಲಾರು ಮುಟ್ಟಿಸ್ಕೊಡಲ್ಲ.
ಏ ಇದು ಧನರು ಇದೈತಪ್ಪ, ಕುಂಭರಾಶಿ ಐತಿ ಇದು. ಭಾಗ್ಯದ ಲಕ್ಷ್ಮಿ ಒಳ್ಳೇದಾಕೈತೆ ಅವ್ರ ಮನೆಗೆ. ಚಲೋ ಐತೆ ಅದು, ಯಾಕ ಚಲೋ ಐತಿ ರಾಶಿ ರಾಶಿ ಚಲೋ ಐತಿ, ಕುಂಭ ರಾಶಿ ಒಳ್ಳೇದಾಕೈತೆ.
ಹ್ಮ್ ಹ್ಮ್
ಹೆಂಗೆ ಮಾಡ್ತೀರಿ?
ಕಡದ್ ಬಿಡೋಣ್ಲ ತಂಪಟ್ಟ ಹೋಗಿ ಹುಡುಗನ್ ತಾನ್ ಬಿಡ್ರಲ್ಲ ಒಟ್ಟ.
ಹಾಂ, ಮತ್ತೆ ತಪ್ಪತ್ತ ಕೊಡ್ತೀವಿ. ಆದಿ ಮೇಲೆ ಸಾದಿ ಮೇಲೆ ಬಿಡ್ರಪ್ಪ.
ಆಯ್ತು
ಬರ್ರಿ ಬರ್ರಿ, ಕರ್ಕೊಂಬರ್ರಿ
ಹುಡುಗನ ಕರ್ಕೊಂಬರ್ರಿ,
ಬಾ ಬಸ್ತ
ಹುಡುಗನ್ ಕರ್ಕೊಂಬರ್ರಿ, ಬರ್ರಿ ಬರ್ರಿ
ಹುಡುಗನ ಕರ್ಕೊಂಬರ್ರಿಪ್ಪ.
ದೋಸ್ತ, ಹುಡುಗನ್ ಕರ್ಕೊಂಬರ್ ಬಾ.
ಬರ್ರಿ.
ಗುರುಗಳ ಇಲ್ಲೇ ಇರ್ರಿ, ನಾವು ಕರ್ಕೊಂಬರ್ತೀವಿ.
ಹಾಂ, ಏ ಹುಡುಗ.
ಈಗ ಚಲೋ ಐತಿ ಬಸ್ಸು, ಹುಡುಗಿನೂ ಚಂದ ಮನ್ಸಿಗೆ ಬತ್ತ. ಸಚಿನು ದೋಸ್ತ ಹಂಗಾದ್ರೂ ಏನೂ ಇಲ್ಲ ಅಂತಂದು ಹೇಳಿವು.
ಹುಡುಗಗೆ ಒಂದ್ ಚಟ ಇಲ್ಲ ಏನು ಹೇಳೈತಿ, ನಾನು ಹೇಳೇನಿ, ನಾನು ನಿನ್ನ ಕಡೆಯಾಗಿ ಮಾತಾಡೀನಿ, ಮತ್ತ ನಂದು ಉಳಿಸು ಮತ್ತ.
ಹ್ಞೂ, ನಾವು ಇಲ್ಲೇ ಇಲ್ಲೇ ಮಕ್ಕೊಂದಾನು ಶಂಕ್ರ.
ಏ ಶಂಕರ ಹೇಳು.
ಯಾಕೆ ಮುಕ್ಕೊಂದಾನ್ರಿ?
ಏ
ಏ ಏನಾತ? ಏ ಮಾವ ನಮಸ್ಕಾರ.
ಯಪ್ಪ
ಯಪ್ಪೋ ಕುಡಿತಾನ ಇವ.
ಹ್ಞೂ ಕುಡ್ದ
ಆತ ನಾನು ಕಿಮ್ಮತ್ತ ತೆಗದ್ನಿ. ನಾನು ಒಂದ ಗೊತ್ತಾದ್ರ ಕೆರು ತೊಗೊಂಡ್ ಬಿಡ್ತಾರ ನನಗೆ.
ಇಲ್ಲ ಇಲ್ಲ
ಏ ಇಲ್ಲಿ ಕೊಡ್ದಿಲ್ರಿ ನಾ, ಯಾರೆಲ್ಲಾರು ನೀ ಕೊಡ್ದಾರತ್ತ.
ಐತಿ, ನೀ ಹಿಂಗ್ಯಾಕ್ ಕುಡ್ದು ಮಕ್ಕೊಂದಿ?
ನನ್ ಮದ್ವಿ?
ಹೌದು.
ಏ ಮಾವ ಏಟು ಚಲೋ ಮಾವ.
ಏ ಯಾವ ಇವ? ಏ ಇಲ್ಲಿ ಅದನ್ನು
ಮಾವ ಏ ಸಾರಿ ಮಾವ,
ಇಲ್ಲ, ಇಲ್ಲಿ ಚಿಮ್ಮಡಿ ಕಟ್ಟಿದೈತಿ.
ಎಣ್ಣೆ ಅವ್ರ ತಂದಿ ಕರ್ಗಿಲ್ಲಿ ಬೆಳಗಿಲ್ಲಿ ಮಾಡ್ಕೊಂಡ್ ಬರ್ನ ನಡಿ ಪಟ್ನ.
ಮತ್ ಗೊತ್ತಾವ ಮಾಡ್ಕೊಂಡು
ಏ ಮಾವ ನಡಿ.
ನನಗಂತೂ ಬರಲಿಲ್ಲ, ಅದಕ್ಕೆ ನಿನ್ ಕೊಟ್ಟೈತೆ. ನಿನ್ ಜೊತೆ ನಾವು ಹೋದಾಡ್ದಾಗಿತ್ತು ನೋಡಪ್ಪ.
ಓಕೆ ಮಾ. ಏ ಮಾವ ನಾ ಕೊಡ್ತಾನ ಅನ್ಕೊಂಡೇನ.
ಹ್ಮ್
ಏ ಸ್ಟಡಿ ಸ್ಟಡಿ ನಡತ್ ನೋಡಿ ವಾಸ. ನೀವಟ್ ನೋಡ್ತೀರನ್ರಿ? ಏ ಮಾವ ಇವ್ರೇನು ಸ್ವಿಚ್ ಅಪ್ ಆದ್ರೇನು ಅದಕ್ಕೆ ಮೊದಲ
ಏ ದೋಸ್ತ, ಏ ದೋಸ್ತ, ಹೇಳು ಹೇಳು.
ಯಾರ್ರಿ?
ಯಾವ್ದು ಕುಡ್ದಾನು ಇವ?
ಯಾಕೆ?
ಕೆಟ್ಟ ಹೊಲಸಿನಾರ ಆತತಿ.
ಯಾಕೆ ನಾ ಕೊಡ್ದಿಲ್ರಿ.
ಏನ್ ಕುಡಿದಿಲ್ಲ ನೋಡ್, ನಿಂದ್ರಾಕ್ ಬರವಲ್ದು
ಯಾರಿದ್ರಿ?
ಹೇಳು ಹೇಳು ಹೇಳು.
ನಿನಗ.
ನನಗ ಹಿಂಗನ ಆತ್ರಿ. ಅವ್ರ ಹೆಂಗ್ ಕೊಡಕ್ ಬಂದಾರ? ಏನು ಡೌಟ್ ಬರ್ಬಾರ್ದಲ್ಲ ರೀ.
ಏಯ್ ಹ್ಞೂ ಹ್ಞೂ
ಇಷ್ಟ ಸ್ಟಡಿ ಆಗಿ ಬರ್ತೀನಿ ನೋಡ್ರಿ. ಕ್ಲಾಸ್ ಜೈ ಹಿಂದ್.
ಏನ್
ಏ ಯಾಕಡೆ ಹೊಟ್ಟು ಮಾಡ.
ಏ ಸ್ಟಡಿ ಸ್ಟಡಿ ರೀ.
ಇನ್ನು ನನಗೆ ನೀ ಅಸಹ್ಯ ಪೂರ್ತಿ ಮಾಡ್ತಿಪ್ಪ, ಇನ್ನು ಗೊತ್ತಾತ್ ನನಗೆ.
ಹೇಳ್ರಿ ಕರೆಕ್ಟ್ ಮಾಡಿತ್ ಬರ್ಪ.
ನಾ ಕಿಮ್ಮತ್ ಕೊಟ್ಟ ನಿನಗೆ ಹೆಣ್ಣು ನೋಡಕ್ಕ ಕರ್ಕೊಂಬಂದ್ರ ನೀವು ಕುಡಿತಾನೋ ಅಂತ ಹೇಳ್ಬೇಕಲ್ಲ ನನಗೊಂದಿಟ.
ಹಾ ಒಟ್ಟ ಕರೆಕ್ಟ್ ನಡೀತ ನೋಡ್ರಿ.
ಐತೈತಿ ಕರೆಕ್ಟ್ ಇದೆ ನೋಡು ಮನಿ.
ಬರ್ರಿ ಬರ್ರಿ, ಈಗ ಬಂದ್ರನ್ರಿ.
ಹಾ ಈಗ ಬಂದೇವ್ರಿ.
ನಮಸ್ಕಾರ.
ಬರ್ರಿ ಬರ್ರಿ ಬರ್ರಿ, ಅಟ್ಟ ಕೊಡ್ಸ್ರಿ ಅಟ್ಟ ಕೊಡ್ಸ್ರಿ.
ಹಾ ಇವನ್
ಇವೇನ್ರಿ ಅಯ್ಯಾರ ಹಿಂಗ್ಯಾಕ ಹೇಳ್ತಾನ್ರಿ ಇವ?
ಏ ಇಲ್ಲ ನೋಡ್ರಿ, ಒಂದ್ ಈ ತಳಗಾಡಲ್ಲ.
ಏ ಪ್ಯಾಷನ್ ಐತ್ ನೋಡ್ರಿ.
ಇಲ್ಲ ಕುಂದ್ರು ಹೊತ್ನಾಗ ಹಂಗಾರ.
ಫ್ಯಾಷನ್ ಇವ್ನ ಇಲ್ಲೇ ಕುಣಿಸ್ರಿ ಒಂದ್ ಸ್ವಲ್ಪ ಕೆಲಸ ತಿಮ್. ಬರ್ರಿ ಹೊಂಟ ಕೊಟ್ರು ಬರ್ರಿ ಕೊಟ್ರು ಬರ್ರಿ, ನಿಮ್ ಜೋಡಿ ಮಾತಾಡೋದು ಬರ್ರಿ.
ಹಾ ಬರ್ರಿ
ಗುರುಕುಲ ಹುಡುಗಿನ ಇಲ್ರಿ ಇಲ್ಲಿ.
ಹೊಂಟ ಎದ್ ಬರ್ಲ
ಏಯ್ ಸುಮ್ ಕುಂದ್ರ.
ಬರ್ತಾ ಬರ್ತಾ ನಿಂದ್ರಪ್ಪ.
ಬರ್ರಿ.
ಲಘು ಮಾಡ್ಕೊಂಬರ್ರಿ ನನ್ ಮದ್ವೆ.
ಹುಡುಗ ಹಿಂಗ ಅಳಿಯಾಡತ್ತಾನ್ರಲ್ಲ, ಹೆಂಗ್ ಮಾಡುದ್ರಿ?
ಇಲ್ಲ ಪ್ಯಾಶನ್ ಹಂಗೈತದ.
ಅದೇ ಅಂತ ಪೇಷಂಟ್ ರೀ.
ಇಲ್ಲ ಇಲ್ಲ ಪ್ಯಾಶನ್ ಹಂಗೈತದ.
ನೀವು ಚಲೋ ಐತಂದ್ರಿ ಹುಡುಗನ್ರಿ. ಹೆಂಗ್ ಪೇಷಂಟ್ ರೀ ಗುರುಗಳ?
ಇಲ್ಲ ಪ್ಯಾಶನ್ ಹಂಗೈತೆ.
ಇಲ್ರಿ, ಅದು ಹುಡುಗ ಹಂಗೈತ ಅದಾನ ಅದ.
ಹಾ ಹಂಗೆ ಚಲೋದ.
ಇವನಾದ್ರೂ ಕೇಳ್ರಲ್ಲ ಸಾವ್ಕಾರ ನಮ್ ದೋಸ್ತ.
ಏ ಯಾವಾಗಿದ್ರು ಹಂಗೆ ಇರ್ತಾನವ.
ಲಕ್ಷ ಗಟ್ಲೆ ಲಕ್ಷ ಗಟ್ಲೆ ಯಾರು ಮಾಡ್ತಾನೋ.
ನೋಡ್ರಪ್ಪ, ಹಿಂಗ್ ಚಲೋ ಐತದ ಕೊಡಾಕತ್ರ ಮತ್ತೆ ಆಜು ಬಾಜು ಮತ್ತೆ ಆಮೇಲೆ ನಿಮ್ಮ ಮೇಲೆ ಇದು ಮಾಡಾರ ನೋಡ್ರಿ.
ಏ ಹಂಗೇನಿಲ್ಲ, ನಾವಿದೀವಲ್ಲ, ನಾವಿದೀವ.
ಇಲ್ಲಿ ಅದಾರಲ್ಲ ಗುರುಗಳು ಅದಾರ.
ನಮ್ಮ ಹುಡುಗಿ ಒಟ್ಟ ಏನಾಗ್ಬಾರ್ದು ನೋಡ್ರಿ.
ಹಾ
ಇಲ್ಲಿ ನಿಮ್ಮ ಮೇಲೆ ಕಂಪೇರ್ ಮಾಡ್ಬಿಡ್ರಿ. ನಮ್ಮ ಹುಡುಗಿನ ಕೊಡತ್ನ ಹೆಂಗ್ ನೋಡ್ತಿಪ್ಪ ನೋಡಪ್ಪ ಅಂಟ
ಹ್ಞೂ ಏ ಎಲ್ಲ ನಾವು ನಮ್ಮ ಮನ್ಯಾನಗತೆ ನೋಡ್ಕೋತೀವಿ ಎಲ್ಲ ಚೆನ್ನಾಗಿ.
ನೋಡ. ಚಲೋತೆ ನೋಡ್ಕೊಂಡ್ರೆ ಸಾಕಪ್ಪ.
ಹಾಂ ಇಲ್ಲಿ
ಒಟ್ಟು ಹುಡುಗಿ ಚಲೋ ಇರ್ಬೇಕು ನೋಡ್ರಿ.
ಹಾ ಹಾ
ಒಟ್ಟ ನಮ್ಮ ದೋಸ್ತನು ದೋಸ್ತ ಅವನ ಮಗ ಎಲ್ಲ ತಿದ್ದಿ ಬುದ್ಧಿ ಎಲ್ಲ ಹೇಳ್ಯಾನ.
ಹಾ ಹಾ
ಎಲ್ಲ ಹೇಳ
ಏನ ಒಟ್ಟ ಚೆನ್ನಾಗಿ ನೋಡ್ಕೋತಾರು, ಅದ್ರ ಪೂರ್ತಿಯಾಗಿ ಬಿಟ್ಟು ಬಿಡ್ ಕಾಳಜಿನ.
ಹಾ ಬರ್ರಿ ಬರ್ರಿ, ಮಾಡಿ ಮುಗಿಸ್ಬಿಡ್ರಿ.
ಈಗ ಮಾಡಿ ಮುಗಿಸ್ಬಿಡ್ನತ್ತ ಬರ್ರಿ.
ಬರ್ರಿ ಬರ್ರಿ, ಹೋಗಿ ಬರ್ರಿ ಬರ್ರಿ, ತಂದೆ ಬಿಡಿ ತಂದೆ.
ಬರ್ರಿ.
ಏ ಬಾ ಹುಡುಗಿ. ಏ ಮಬಾ ನಮಸ್ಕಾರ.
ಹಿಂಗ ಎತ್ತಿ ಹೇಳ್ಬೇಕು ಹಡಿಸಿ ಗಂಡಗ
ಎಂತ ಇದೇವ್ರಿ ಇವ.
ಏ ಸ್ಟಡಿ
ಹಂಗಳಾನು
ಹಾ ಬರ್ರಿ ಬಾಬಾ.
ಸ್ಟಡಿ ಸ್ಟಡಿ.
ಬಾ ಸಸಿ ಬಾ ಬಾ
ಹುಡುಗಿನ ಕರ್.
ಹುಡುಗಿ
ಮಗ.
ನೀವ್ಯಾಕೆ ಕೂತ್ರಿ? ನನ್ ಹೆಂಡತಿ ಕರ್ಕೊಂಬರ್ರು ಮಾರ ನಡಿ.
ಏ ಮಗ
ಬಟ್ ನಾವ್ ಮದ್ವೆ ನಂದೈತಿ ನಿಂದೈತೆ ಹೇಳ. ಏ
ಯಾವ್ರಿ? ಏ ಏನ್ರಿ ಎಂತವ್ರಿ? ಎಂತ ಎಂತ ಹುಡುಗಿ?
ಏ ಅವಸರ ರೀ, ಅವಸರ.
ಹೌದ್ರಿ.
ಹೌದ್ರಿ.
ಹೌದಾ? ಹಾಂ ಬರ್ರಿ.
ನಾ ನಿನಗೆ ತಂದ ಗಂಟಕ್ಕಾಗತ್ತಾನ.
ಸರಿಪ್ಪ.
ಓಕೆ ಓಕೆ ಓಕೆ.
ಹಾ, ನೀ ನಾನು ಎಬ್ಸಿದೆ ತಿಳಿ, ನೀನು ಮದುವೆನ ಮಾಡಿಸ್ಕೊಡಲ್ಲ.
ಹೋರಿ.
ಹಾ, ಹುಡುಗನ್ ಕರ್ಕೊಂಬರ್ರಿ.
ಹಾ.
ಬಾ ಮಗಳ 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 ಬಾ ಮಗಳ.
ಈಗ ಎಲ್ರಿ ಬಾರ ಅಂಗಡಿ ಅದಾವ?
ನಿನ್ನ ನಮ್ ಸಸಿ ಏ ಹಂಗ ಇನ್ನ ಮದ್ವೆ ಆಗಿಲ್ಲ, ಹಂಗ ಹೆಂಗ್ರದ
ಏ
ಏ
ಸಮಾಧಾನ ಐತ್ರಲ್ಲ ಒಟ್ಟ.
ಹಾ ಹಾ, ಸಮಾಧಾನ.
ಮಂತ್ರಾದ ಕೇಳ ಹಾಕೋದಪ್ಪ.
ಹಾ, ಓಕೆ ಸಾಹೇಬ.
ಹಾ
ಹಾ ಗುರುಗಳ.
ಗುರು ನೋಡ್ರಿ ಒಟ್ಟ ಮಾಡ್ರಿ ಒಟ್ಟ ಏನಿದ್ರು ಕಾರ್ಯದ ಮಾಡ್ಬಿಡ್ರಿ, ನಾವು ನಿಂತ್ ಮಾಡ್ತೀವ್ರಿ.
ಹಾ
ಹೂವಿನ ಮಾಲಿಕ್ ಕೊಡ್ರಿ ಹುಡುಗನ ಕೈಯಾಗ.
ಹಾ
ಮಾಮ, ಇಲ್ಲಿ ಬಾರ್ ಅಂಗಡಿ ಐತಿ.
ಕೊಟ್ಟ ಒಂದು ಗಡ್ಡಿಗೆ ಅವನ ಎಲ್ಲ ಕಿಮ್ಮತ್ತ ಹೇಳ್ತಾವ ನಮ್ದು.
ಹಾ ಏತಮ್ಮ ನಿಂದ್ರ. ಹಾ ಅಕ್ಕಿ ಕಾಳು ತೋರಿ.
ಹಾ, ಅಕ್ಕಿ ಕಾಳು.
ಏ ಹಿಂಗಲ್ಲ.
ಏ ಏ ನಾವು ಹಾ ತೋರಿ ನೀವು ತೋರಿ.
ಹಿಡೀರಿ. ಹಾ.
ಹಾ
ಏ ಬಾರೋ, ನೀ ಇಡ್ತು.
ಏ ಹಿಂಗ
ಏ ನೀವು ತೋರ್ಬಾ ತಮ್ಮ ಬರ್ರಿ.
ಅವಂಗಸ್ಕೊಡ್ರಿ.
ಏ ತೆಗಿ ತಗೋ ಹಿಡ್ಕೋ. ಏ ತಮ್ಮ ಹಿಡ್ಕೋ.
ಉಡ್ಯಾಗಟ್ಟಿ ಬಾವಿ.
ಹಾ ಉಡ್ಯಾಗ ಹಿಡ್ಕೋ.
ನಾನು ಉಡ್ಯಾಗ ಇಟ್ಕೋಬೇಕನ್ರಿ?
ಏ ಕೈಯಾಗ ಹಿಡ್ಕೋಬೇಕು.
ಎಲ್ಲ ಕೈಯಾಗ ಹಿಡ್ಕೊಂಡು.
ಹಾ ನೀ ಅಕ್ಕಿ ಕಾಳು ಹೋಗಿಬೇಕು. ನೀ ಅಕ್ಕಿ ಕಾಳು ತೋರ್ಪ.
ಹಿಡಿಯಪ್ಪ.
ಹಾ ಮಾಲೆ ಹಾಕ್ರಿ.
ಏನ್ ಮಾಡಕ್ರಿ?
ಹಿಡಿಯ ಬಸ.
ಅಲ್ಲಿ ಅಲ್ಲಿ ಮಾಲೆ ಹಾಕ, ಅಲ್ಲಿ ಮಾಲೆ ಹಾಕ. ಹೇ
ಎಂತ ಇಲ್ಲ ಹಾಕಿಲ್ಲ ನನ್ನ ಮಗಳಿಗೆ.
ಅಕ್ಕಿ ಹಾಕ. ಹಾ
ಏ ತೋ ತೋ.
ಹಾ, ಫೋಟೋ.
ಹಾ ತದೇವ ಲಗ್ನಂ ಸಾವಧಾನ ಚಂದ್ರಬರಂತು ದೈವ ಗೌರೇಪತೆ ಸಾವಧಾನ ಜೈ ಮಂಗಲಂ ಜೈ
ಹಾ,
ಜೈ
ಜೈ ಮಂಗಲಂ,
ನಮ
ಮಂಗಲಂ ಜೈ
ಜೈ
ಪಾರ್ವತಿ.
ಮಂಗಲಂ.
ಮಂಗಲಂ.
ಗಟ್ಟಿ ಮಾಡ ಗಟ್ಟಿ ಮಾಡ.
ಏ
ಏ ಹೋಗ್ಕೊಂಡ್ರು ಮುಖ್ಯಾಗ್ರು ಇನ್ನ.
ಯಾವ ಇವ ಮುಕ್ಕಳಪ್ಪ ತಂದೇನು?
ಹಾ ಏನ 5 ದಿವ್ಸಕ್ಕೆ ಕಳ್ಸ್ರಪ್ಪ.
ಏ, 5 ದಿವ್ಸ ಭಾಳ ಲೇಟ್ ಆಕತ್ರಿ.
5 ದಿವ್ಸಕ್ಕೆ ಅರಿಶಿನ ಅರ್ಬಿ ಕಳಿಬೇಕಲ್ಲ, ಆಗ ಅವಾಗ ಕಳ್ಸ್ರಿ.
ಹಾಂ ರೀ, ಹಾಂ ರೀ.
ಹಾ ಅಟ್ಟಾಕ ನೀವು ಚಂದ ಇರ್ಬೇಕಪ್ಪ.
ಏ, ಯಾದಿ ಮ್ಯಾಗ ಶಾದಿ ರೀ, ಇವತ್ತ ಮಾಡ್ಬೇಕ್ರಿ ಎಲ್ಲ.
ಇಲ್ಲ 5 ದಿವ್ಸ ಕಳ್ಸಕ್ಕೆ ನಿಯಮ ಐತದ.
ಅಲ್ಲಿ ಸ್ವಾಮೀಜಿ ಬಿಡ್ತಾನ ಒಂದಿನ ಸ್ವಾಮೀಜಿ ಹಂಗ ಹೇಳ್ಯಾರ ಹಂಗೆ
ಏ,
5 ದಿವಸ ನಿಯಮ ಐತಿ, ಕರ್ಕೊಂಡೋಗ.
ಕೇಳ್ಬೇಕ.
5 ನಿಮಿಷ ಇಲ್ರಿ, ಯಾದಿ ಮ್ಯಾಗ ಶಾದಿ ರೀ ಇದು.
5 ದಿವಸ 5 ದಿವಸ. ಹಾ ಒಳ್ಳೇದಾಗಲ್ಪ.
ಹಾ ರೀ, ಹಾ ರೀ.
ಐದವ್ರು ಭಾಳ ಅವಸರ
ಏ ನಿಮ್ಮ ಮಾವನ ಕರಿ,
ಹಾ
ತಿಕ್ಕಂದಾರ್ರಿ.
ನಿಮ್ಮ ಮಾವನ ಕರಿ.
ನಾವು ನಾನು ಅದಕ್ಕೆ ಮುಂದೆ ಮತ್ತೊಂದು ಮದುವೆ ಐತೆ.
ದಕ್ಷಿಣ ಕೊಡ್ಬೇಕ್ರಿ ನನ್ ಕಡೆ ಮಾಮ.
ಹಾ ಲಕ್ಷ ಕೊಡ್ರಿ.
ಏ ಕೊಡಪ್ಪ.
ಐದವ್ರು ಭಾಳ ಅವಸರ ತಂಗ ಒಟ್ಟಾರೆ.
ಹಾ ಅಲ್ಲೊಂದು ಮದುವೆ ಐತೆ,
ಏ
ನನ್ ಕಡೆ 20,000, ನನ್ ಕಡೆ 20,000 ರೂಪಾಯಿ ಇದು ಕೊಡೋ ಇದನ್
ಎರಡು ಅದಾವ ಇನ್ನ. ಬೇರೆ.
ತೆಗ್ರಿ ತೆಗ್ರಿ ಅದೇ.
ಚಿಲ್ಲರ್ ಇಲ್ರಿ.
ಹಾ ನೀವೊಂದು 5 ಕೊಡ್ರಲ್ಲ.
ಏ ಕೊಡ್ರ, ಆದ್ರ ಎಣ್ಣೆ ಕೊಟ್ರಿ ಮತ್ತೆ
ನಾವು ಮುಟ್ಟಿಸ್ತೇವಳ್ರಿ, ನಾವು
ಹಾ
ಇನ್ಯಾಕ ರೊಕ್ಕ ಕೊಡ್ರಿ ನಿಮಗ್ರಿ?
ಮುಟ್ಟಿಸ್ತೇವಳ್ರಿ.
ಮುಡಿಸ್ರಿ
ಅಲ್ಲಿ
ಏನತ್ತು?
ನಮ್ಮದೇ ತಕ್ಷಣ ಕೊಡ್ರು
ಬಾಯ್ ಮಾಮ, 190 ಕೊಟ್ಟು ಕಳಿಸವನ. ಏನ್ ಮಾಡ್ತಿ? ಕಳ್ಸ್ ಕಳ್ಸ್.
ಏನು ಹೊಡ್ಸಿ ಗಂಡ ಬರೀ ಕುಡಿದ ಮಾತಾಡ್ತಿಲ್ಲ. ಹಾ, ಅವ್ರ ಮದುವೆ ಮಾಡಿಕೊಟ್ಟತಿ.
ದಕ್ಷ.
ಈಗ ಸುಧಾರ್ಸುತ್ತನ ಎಲ್ಲ ಅಲ್ಲಿ ಪಡದ 90 ಮುಚ್ಚಿಟ್ಟು ಕೊಟ್ಟು ಕಳ್ಸವ್.
ಹ್ಞೂ
ಆತಳ ಆಟ ಮಾಡ್ತನ.
ಹಾ
ಹಾ, ನನ್ಗೊಂಡು ಇಟ್ಟು ತೊಂಬ ಇನ್ನು ಅದ್ರ ಮಗ್ಳು ತುನಂದಕ್ಕೆ.
ಹಾ ಆಯ್ತು.
ಹಾ, ತೊಂಬರ್ ತೊಂಬ. ಹಾ, ರೈಟ್ ರೀ ಸ್ವಾಮೀಜಿ.
ಹಾ okay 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 ಒಳ್ಳೇದಾಗಲಿ ಒಳ್ಳೇದಾಗಲಿ.
ಏ ಐದಾರು ಭಾಳ ಜೋರ ಅದಾರ. ಏ ಹೇ ಹೇಳ್ರಿ ಹೇಳ್ರಿ ಹೇಳ್ರಿ
ಹಾ ಒಳ್ಳೇದಾಗಲಿ. ಹಾ ಇಬ್ರು ಗಂಡ ಹೆಂಡ್ತಿ ನೀವು ಬಿಡಿಪ್ಪ.
ಕಾಲ್ ಬಿಡ್ರಿ, ಕಾಲ್ ಬಿಡ್ರಿ ಸ್ವಾಮಿಗಳಿಗೆ.
ಹಾ ಶಿವ ಹಾ ಹಾ ಹರ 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 ಮಹಾದೇವ್.
ಬಿಡ್ರಿ ಸ್ವಾಮಿ ಕಾಲ್ ಬಿಡ್ರಿ.
ಎಟ್ ಒತ್ತಿಪ್ಪ ಹಿಂದ.
ನಡ್ರಿಪ್ಪ
ಏ ಬಿಡು, ಗಚ್ಚ ಇಡ್ಲಾಯ್ತಿಲ್ಲ.
ನಡ್ರಿ.
ಮತ್ತೆ ಅಶ್ವಿನಿ ನಕ್ಷತ್ರ ಅದೇನು ತೋರ್ಸುದ್ ಬೇಡನ್ರಿ?
ಸುನ್ಯಾ, ಏ ಸುನ್ಯಾ
ಒಂದೇನ ಎಣ್ಣೆ ಯಾಕೋ ನಿನ್ ಹೆಂಡತಿ ಕೈ ಹಿಡ್ದು ತೋರ್ಸ.
ಹಾ
ಬಂದ್ರಿ ಕಾಲ್ ಎತ್ತಿರಿ ಹೆಂಗ್ರಿ ಅದ?
ತೋರ್ಸು ಕೈ.
ಅಶ್ವಿನಿ ನಕ್ಷತ್ರ, ವಕ್ರತುಂಡ ಅಶ್ವಿನಿ ನಕ್ಷತ್ರ.
ಹಾ.
ಆತ್ರಲ್ಲ ಎಲ್ಲ ಮದ್ವೆ ಆತ್ರ.
ಹಾ
ಮದ್ವೆ ಆತನ, ಮದ್ವೆ ಆತ.
ಅಲ್ಲಿ ಮಾಡಿಸ್ತೀವಿ ನಡ್ರಿ, ರೆಡಿ ಮಾಡಿ ಹೋಗಿ ಜಾಗ.
ಆತ್ ನಡ್ರಿ.
ಎಲ್ಲ ಆತ.